ತಮ್ಮಲ್ಲೇ ಆಗಿರ್ತದೆ, ಅದನ್ನೆಲ್ಲ ಸರಿಪಡಿಸಿಕೊಂಡು ಈ ಸಲ ಏನು ಆಗ್ಲಾರ್ದಂಗೆ, ಅಂದರೆ ನಿಮ್ಮಲ್ಲೇನೋ ಸ್ವಲ್ಪ ಸಣ್ಣ ಪುಟ್ಟ ಏನೋ ಆಗ್ಲಾರ್ದಂಗೆ ಸಹಿತ ನೋಡಿಕೊಂಡು ವಿಜೃಂಭಣೆಯಿಂದ ಚೆನ್ನಾಗಿ ಮಾಡೋಣ ಅಂತ. ಈಗಾಗಲೇ ಸಿ ಪಿ ಐ ಅವರು ಹೇಳಿದರು, ಯಾವುದು ಕೂಡ ಹತ್ತು ಗಂಟೆ ಮೇಲೆ ಆದಷ್ಟು ಏನು ಸಾರ್ವಜನಿಕವಾಗಿ ಕೆಲವೊಂದು ಮೈಕ್ಗಳು ಆನ್ ಇರ್ತಾವೆ, ಅಂಥವುಗಳನ್ನು ಮಾಡಲಾರ್ದಂಗೆ, ಭಾಳಷ್ಟು ಜೋರಾಗಿ ಸೌಂಡ್ ಸಿಸ್ಟಮ್ ಆಗ್ಲಾರ್ದಂಗೆ, ನೈಟನ್ನು ಮಾಡ್ ನೈಟ್ ಮಾಡಬಾರ್ದು ತಾವು ದಯವಿಟ್ಟು. ಇನ್ನುಳಿದ ಟೈಮ್ನಲ್ಲಿ ತಾವು ಇದನ್ನು ಮಾಡಿರಿ. ಅನಂತರ ಡಿ ಜೆ ಸ್ವಲ್ಪ ತಾವು ಸೌಂಡ್ ಸಿಸ್ಟಮು ಇದೆಲ್ಲ ಇರಬಾರ್ದು ಅಂತ ಹೇಳಿ ಹೈಕೋರ್ಟಿಂದ ಆದೇಶದಲ್ಲ, ಆ ಆದೇಶ ಪ್ರಕಾರ ನಾವು ನೀವೆಲ್ಲ ಪಾಲನೆ ಮಾಡೋಣ. ಅನಂತರ ಮೆರವಣಿಗೆ ಸಹಿತ ಬಹಳಷ್ಟು ಜನ ಸೇರಿ ಹೋಗೋದು ಹೋಗ್ತಾ ಇರೋದ್ರಿಂದ ಒಂದೊಂದು ಮೆರವಣಿಗೆ ಮತ್ತು ಕೂಡಿ ಎರಡು ಮೆರವಣಿಗೆ ಎರಡು ಜಂಟಿಯಾಗಿ ಗದ್ದಲಾಗುವಂಥದ್ದು ಆಗಬಾರ್ದು. ಸ್ವಲ್ಪ ತಾವು ಟೈಮು ಮತ್ತು ಯಾವ ಡೇಟಿಗೆ ಮತ್ತು ಯಾವ ವೇಳೆಗೆ ತಾವು ವಿಸರ್ಜನೆ ಟೈಮ್ ಏನಿರ್ತದಲ್ಲ ಆ ಟೈಮ್ಗಳನ್ನು ಸರಿಯಾಗಿ ನಮ್ಗೆ ಪೊಲೀಸ್ ಇಲಾಖೆಗೆ ತಿಳಿಸ್ಬಿಟ್ರೆ ಆ ಟೈಮಿಗೆ ನಾವೆಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿ ಎಲ್ಲ ಇರ್ತದೆ. ಏನು ಕೂಡ.
ಇದ್ವಿ. ಆ, ಆ, ನಗರ ವ್ಯಾಪ್ತಿಗಿಂತ ಗ್ರಾಮೀಣ ಭಾಗದಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿಯಿಂದ ನಾವು ಅನುಮತಿ ಆ, ಯನ್ನ ನೀಡ್ತೀವಿ. ಆ, ಹೋದ ವರ್ಷನೂ ಕೂಡ ಎಲ್ಲ ಗ್ರಾಮ ಪಂಚಾಯತಿಗಳು ತಮ್ಮ ಸಂಘಟಕರ ಅರ್ಜಿಯನ್ನು ಕೊಟ್ಟಾಗ ಅದಕ್ಕೆ ಷರತ್ತುಬದ್ಧವಾದಂಥ ರೀತಿಯಲ್ಲಿ ಆ, ತಾವು ಆ, ಅರ್ಜಿ ಸಲ್ಲಿಸಿದ ತಕ್ಷಣದಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಧನ್ಯವಾದಗಳು ಸರ್.
ಗಣಪತಿ ಮಂಟಪಕ್ಕೋಸ್ಕರ ಯಾವುದೇ ರೀತಿ ಕಟ್ಟಡ ಕಟ್ಟಿರಲ್ಲ, ಶೀಟ್ಗಳನ್ನು ಹಾಕ್ಕೊಂಡಿರ್ತೀರ. ಅಲ್ಲಿ ವಿದ್ಯುತ್ ಸುರಕ್ಷತಾ ಕ್ರಮಗಳನ್ನು ನೀವು ವಹಿಸಿಕೊಳ್ಳದೆ ಹಾಗೆ ಈಗ ಈ ಸ್ಟೀಲ್ ವೈ ಯಾವುದೋ ಲೋ ಕ್ವಾಲಿಟಿ ವೈರ್ಗಳನ್ನು ಹಾಕ್ಕೊಂಡು ನೀವು ಮಂಟಪಕ್ಕೆ ವಿದ್ಯುತ್ ಸರಬರಾಜನ್ನು ಮಾಡ್ಕೊಂಡಿದ್ದು ನಾನು ಕಂಡು ಬಂದಿದೆ, ನೋಡಿದ್ದೀನಿ. ಈ ಹೋದ ವರ್ಷ ಆಗಿರ್ಬೋದು, ಅದ್ರ ಹೋದ ವರ್ಷ ಅದನ್ನು ಹೇಳಿದ್ರೂ ಕೂಡ ಅದೇ ರೀತಿ ಮಾಡಿದ್ದೀರಿ. ಅದರಿಂದ ಸಾವು ನೋವುಗಳಾಗುವಂತಹ ಸಂಭವ ಹೆಚ್ಚಾಗಿರುತ್ತೆ. ಈಗ ನೀವು ಕಂಪಲ್ಸರಿಯಾಗಿ ಇ ಎಲ್ ಸಿ ಡಿಗಳನ್ನು ಹಾಕೋಬೇಕಾಗತ್ತೆ. ಅರ್ತ್ ಲೀಕೇಜ್ ಸರ್ಕ್ಯೂಟ್ ಬ್ರೇಕರ್ಗಳಂತ ಹೇಳ್ತೀವಿ. ಕ್ಷಣ ಮಾತ್ರದಲ್ಲಿ ವಿದಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಕಿನ ಸೆಕೆಂಡ್ರಲ್ಲಿ ಲೈನ್ಗಳು ಟ್ರಿಪ್ ಆಗುತ್ತೆ. ಅಂದರೆ ನೀವು ಅದನ್ನು ಹಾಕೊಳ್ಳೋದ್ರಿಂದ ಯಾವುದೇ ರೀತಿಯಾದಂಥ ವಿದ್ಯುತ್ ಅಪಘಾತ ಆಗಲ್ಲ. ಸೊ ನೀವು ಅದನ್ನು ಕಂಪಲ್ಸರಿಯಾಗಿ ಹಾಕಲೇಬೇಕು. ಈಗ ನಾನು ಮತ್ತೊಂದು ಏನು.
ಒಂದು ನಿಮಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲ ಡಿಪಾರ್ಟ್ಮೆಂಟ್ದವ್ರನ್ನ ಕರೆಸಿ ಈ ಒಂದು ಸಭೆಯನ್ನು ಮಾಡಿದ್ದು. ಅದೇ ಆಗಿ ಸಿ ಪಿ ಐ ಅವ್ರು ಹೇಳಿದರು, ಏನೇನು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಯಾವ್ಯಾವ ಕ್ರಮಗಳನ್ನ ನಾವು ತಗೊಳ್ತಾ ಇದ್ದೇವೆ ಅಂತ ಹೇಳ್ಬಿಟ್ಟು. ಸೊ ನಾನು ಒಂದು ಒಂದೆರಡು ಮೂರನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ನೀವು ಎಸ್ ಎಸ್ಪೆಷಲಿ ಸಾರ್ವಜನಿಕವಾಗಿ ಏನು ನೀವು ಗಣೇಶನ ಇನ್ಸ್ಟಾಲ್ ಮಾಡ್ತಾ ಇದ್ದೀರಾ ಐಡಲ್ನ, ಸೊ ಅದಕ್ಕೆ ಒಂದು ಆ, ಆ, ಏನು ಕ್ರೈಟೇರಿಯಾ ಇದೆ, ಯಾವ ಎತ್ತರದಲ್ಲಿ ಇರಬೇಕು ಅದು ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಜಾಸ್ತಿ ಎತ್ತರದಲ್ಲಿ ಇಡಲಿಕ್ಕೆ ನಾವು ಪರ್ಮಿಷನ್ ಕೊಡಲಿಕ್ಕೆ ಆಗೋದಿಲ್ಲ. ಮತ್ತು ಆ್ಯಸ್ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ ನಮಗೆ, ನೀವೇನು ಸೌಂಡ್ ಸಿಸ್ಟಮ್ ಏನು ಯೂಸ್ ಮಾಡ್ತೀರಲ್ಲ, ಅದು ಯಾವ ಡೆಸಿಮಲ್ ಇರಬೇಕು ಅಂತ ಹೇಳ್ಬಿಟ್ಟು, ಅದರಲ್ಲೂ ಮತ್ತೆ ರೆಸಿಡೆನ್ಷಿಯಲ್ ಏರಿಯಾ ಇರಲಿ, ಕಮರ್ಷಿಯಲ್ ಏರಿಯಾ ಇರಲಿ, ಅಥವಾ ಹಾಸ್ಪಿಟಲ್ಸ್ ಅಥವಾ ಸೆನ್ಸಿಟಿವ್ ಏರಿಯಾಸ್ ಇರಲಿ, ಅಲ್ಲಿ ಯಾವ್ಯಾವ ಥರದ ಡೆಸಿಮಲ್ಸ್ ನಾವು ಇರಬೇಕು ಅಂತಿದೆಯಲ್ಲ, ಅದು ಕ್ರೈಟೇರಿಯಾ ನೀವೆಲ್ಲರೂ ಫಾಲೋ ಮಾಡಲೇಬೇಕಾಗುತ್ತೆ. ಸೊ ನಾವು ಆಲ್ರೆಡಿ ಹೇಳ್ದಂಗೆ ನೋ ಡಿ ಜೆ ಸಿಸ್ಟಮ್, ಅದಕ್ಕೆ ನಿಮ್ಮೆಲ್ಲರದ್ದು ಸಪೋರ್ಟ್ ಇರಲಿ. ಯಾಕಂತಂದರೆ ನೀವು ಅಂದ್ಕೊಂಡಿರ್ಬೋದು, ಇಲ್ಲ ಇವಾಗೇನೋ ಇಲ್ಲ ಇಲ್ಲ ಅಂತ ಹೇಳ್ತಾರೆ, ಆಮೇಲೆ ಹೇಳ್ಸಿದ್ರೆ ಎಲ್ಲ ಒಪ್ಕೊಳ್ತಾರೆ ಬಿಡು ಅಂತ ಹೇಳ್ಬಿಟ್ಟು. But rule is rule for ಎಲ್ಲ ಎಲ್ಲರಿಗೂ ಅಲ್ವಾ? ಸೊ ನಾವು ಅದನ್ನೊಂದು ಫಾಲೋ ಮಾಡ್ತಾ ಇದ್ದೀವಿ ಅಂತಂದರೆ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು. ಯಾಕಂದರೆ ನಮಗೆ ಕಷ್ಟ ಆಗುತ್ತೆ, ಎಲ್ಲಿಂದ ಕಾಲ್ ಬಂದಾಗ ಏ ಇಲ್ಲ ಬಿಟ್ಬಿಡ್ರಿ ಅದು ಒಂದಕ್ಕೆ ಅಂತಂದಾಗ, ಒಬ್ರಿಗೆ ಬಿಟ್ಟು ನಾವು ಇನ್ನೊಬ್ರಿಗೆ ಆಯ್ತು ಎಲ್ಲರೂ ಮಾಡಲಿಲ್ಲ ಮಾಡೋದಾದರೆ ಬೇಡ ಅಂತಂದರೆ ಎಲ್ರಿಗೂ ಬೇಡ ಅನ್ನೋದು ನಮ್ದೊಂದು ಪಾಲಿಸಿ ಇದೆ. ಸೊ ಅದಕ್ಕೆ ನಿಮ್ಮೆಲ್ಲರದ್ದು ಸಪೋರ್ಟ್ ಕೂಡ ನಮಗೆ ಬೇಕಾಗುತ್ತೆ. ಸೊ ಅದೇ ಥರ ವಾಲಂಟಿಯರ್ಸ್ ಬಗ್ಗೆ ಹೇಳಿದರು. ಪೊಲೀಸ್ ಸಿದ್ದಾಪುರದಲ್ಲಿ ಎಷ್ಟು ಜನ ಇದ್ದಾರೆ ಹೇಳಿ ಪೊಲೀಸು? ಐವತ್ತು ಅರು ಐವತ್ಮೂರು ಜನನೂ ಇದ್ದಾರೆ, ಅರವತ್ತು ಜನ ಅಂದ್ಕೊಳ್ಳಿ ಮ್ಯಾಕ್ಸಿಮಮ್. ಸೊ ಎಷ್ಟು ಐಡಲ್ ಇನ್ಸ್ಟಾಲೇಷನ್ಸ್ ಇದ್ದಾವೆ ಗಣೇಶದ್ದು? ಒನ್ ಏಯ್ಟಿ ಇದ್ದಾವೆ. ಸೊ ಒಂದು ದಿನದಲ್ಲಿ ಐವತ್ತು ಅಥವಾ ಅರವತ್ತು ಗಣೇಶ ಹೋಗ್ತಾ ಇದಾವೆ ಅಂತಂದ್ರೆ ಒಬ್ಬ ಪೊಲೀಸು ಒಂದು ಮೆರವಣಿಗೆಯನ್ನ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ವಾಲಂಟಿಯರ್ಸ್ನ ಅಪಾಯಿಂಟ್ ಮಾಡ್ಕೊಳ್ಳಿ. ಅವ್ರಿಗೊಂದು ಟೀ ಶರ್ಟ್ ಪ್ರೊವೈಡ್ ಮಾಡಿ, ಗೊತ್ತಾಗಬೇಕು, ಓ ಇವ್ರು ವಾಲಂಟಿಯರ್ಸ್, ಇವರು ವರ್ಕ್, ಇವ್ರಿಗೆ ನಾನು ಏನೇ ಆದ್ರೂ ನಾವು ಇವ್ರಿಗೆ ಹೋಗಿ ಕೇಳ್ಬೋದು ಅನ್ನೋ ಒಂದು ಥಾಟ್ ಜನರಲ್ಲಿ ಬರಬೇಕು. ಸೊ ಅದಕ್ಕೋಸ್ಕರ ಮ್ಯಾಕ್ಸಿಮಮ್ ಯಾರು ಆರ್ಗನೈಸರ್ಸ್ ಇದ್ದೀರಲ್ಲ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಮ್ಯಾಕ್ಸಿಮಮ್ ವಾಲಂಟಿಯರ್ಸ್ನ ಚೂಸ್ ಮಾಡ್ಕೊಳ್ಳಿ. ಸೊ ಅವಾಗ ನಮಗೂ ಅದು ವರ್ಕ್ ಈಸಿ ಆಗುತ್ತೆ. ಮ್ಯಾಕ್ಸಿಮಮ್ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮ್ಗೆ ಏನೇ ಹೆಲ್ಪ್ ಬೇಕಾದರೂ ನೀವು ನಮಗೆ ಕೇಳ್ಬೋದು. We are happy to provide.